Bengaluruನಲ್ಲಿ Corona ಏರಿಕೆಗೆ ಕಂಗಾಲಾಗಿದ್ದಾರೆ ಮಕ್ಕಳು. ಯಾಕೆಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ದಿನೇ ದಿನೇ ಪ್ರಕರಣಗಳು ಹತ್ತು ಸಾವಿರ ಇತ್ತು, ಹನ್ನೆರಡು ಸಾವಿರ ಆಯ್ತು, ಹದಿನೈದು ಸಾವಿರ, ಅದಾದ್ಮೇಲೆ ಈಗ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು, ಇವತ್ತು ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗುವಂತ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಸಹಜವಾಗಿ ಪೋಷಕರು ಆತಂಕಗೊಂಡಿದ್ದಾರೆ, ಅದರ ಜೊತೆಗೆ ಮಕ್ಕಳು ಕೂಡ ಆತಂಕಗೊಂಡಿರುವಂತದ್ದು. ಇನ್ನ ಬೇರೆ ಊರುಗಳಿಂದ ಬಂದ್ಬಿಟ್ಟು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾವಲ್ಲ ಮಕ್ಕಳು, ಹಾಸ್ಟೆಲ್ ಅನ್ನ ಬಿಟ್ಟು ತಮ್ಮೂರನ್ನ ಸೇರ್ಕೊಳ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜನ್ನ ಬಿಟ್ಟು ಹೇಳದೆ ಕೇಳದೆ ಊರ್ನತ್ತ ಹೋಗ್ತಾ ಇರುವಂತದ್ದು. ಪಿ ಯು ಕಾಲೇಜು ವಿದ್ಯಾರ್ಥಿಗಳ ಪೈಕಿ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಹಾಸ್ಟೆಲ್ನಲ್ಲಿ ಇದ್ದಂತ ವಿದ್ಯಾರ್ಥಿಗಳು ಹೋಗಿದ್ದಾರೆ ತಮ್ಮ ಊರುಗಳಿಗೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪೈಕಿ ನಲವತ್ತು ಪರ್ಸೆಂಟ್ ಅಷ್ಟು ಸ್ಟೂಡೆಂಟ್ಸ್ಗಳು ಖಾಲಿ ಮಾಡ್ಕೊಂಡು ಹೋಗಿರುವಂಥದ್ದು. ಹಾಸ್ಟೆಲ್ಗಳಲ್ಲೂ ಕೂಡ ಅಷ್ಟೇ ಸೋಂಕು ಹೆಚ್ಚಾಗ್ತಾ ಇದೆ. ಸೊ ಇದು ಕೂಡ ಮತ್ತೊಂದು ರೀತಿಯಾದಂಥ ಆತಂಕವನ್ನು ಸೃಷ್ಟಿ ಮಾಡಿರುವಂಥದ್ದು. ಮಹಾರಾಣಿ ಕಾಲೇಜಿನಲ್ಲಿ ಆರ್ನೂರು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು. Corona ಬಂದ್ಮೇಲೆ ಇರುವಂಥದ್ದು ಬರೀ ಮೂವರು ಮಾತ್ರ, ಅಲ್ಲಿ ಬರೀ ಮೂರೇ ಮೂರು ಜನ ಇದಾರಂತೆ. Corona ಗೆ ಹೆದರಿ ಬೆಂಗಳೂರಿನ ಹಾಸ್ಟೆಲ್ ಅನ್ನ ಬಿಡ್ತಾ ಇದ್ದಾರೆ ಸ್ಟೂಡೆಂಟ್ಸು. ಯಾಕ್ ಬೇಕಪ್ಪ ಸುಮ್ನೆ ಅಂತ ಮೋಸ್ಟ್ ಪ್ರಾಬ್ಲಿ ಪೋಷಕರನ್ನ ಕೇಳಿರ್ತಾರೆ. ಫಸ್ಟ್ ಪೋಷಕರೇ ಹೇಳಿರ್ಬೋದು, ಹೇಳಲಿಕ್ಕಾಗೋದಿಲ್ಲ. ಪೋಷಕರು ಬಂದ್ಬಿಡಿ ಅತ್ಲಾಗೆ ಮನೆಗೆ, ಜೀವ ಉಳಿದ್ರೆ ತಾನೇ ನೆಕ್ಸ್ಟ್ ಎಲ್ಲ ವಿದ್ಯಾಭ್ಯಾಸ ಎಲ್ಲ. ಸೊ ಹೀಗಾಗಿ ಬಂದ್ಬಿಡಿ ಮನೆಗೆ, ಬೇಕಿದ್ರೆ ಆನ್ಲೈನ್ ಕ್ಲಾಸಸ್ಗಳಿದ್ರೆ ಅದರಲ್ಲೇ ಕಲ್ತ್ರಾಯ್ತು ಅಂತನೂ ಸಜೆಷನ್ ಕೊಟ್ಟಿರ್ತಾರೆ ಅಂತ ಕಾಣಿಸುತ್ತೆ ಪೋಷಕರು. ಸೊ ಹೀಗಾಗಿನೇ ವಿದ್ಯಾರ್ಥಿಗಳೆಲ್ಲ ತಮ್ಮ ತಮ್ಮ ಊರುಗಳಿಗೆ ಹೋಗ್ಬಿಟ್ಟಿದ್ದಾರೆ.
ಆನ್ಲೈನ್ ಕ್ಲಾಸನ್ನೇ ಮಾಡಿರೋದ್ರಿಂದ ಸರ್ಕಾರ ಯಾವ ವಿದ್ಯಾರ್ಥಿನಿಯರು ಕಾಲೇಜಿಗೆ ಬರ್ತಾ ಇಲ್ಲ. ಎಕ್ಸೆಪ್ಟ್ ಒಂದು ಸ್ಕಾಲರ್ಶಿಪ್ಸು, ಮಾರ್ಕ್ಸ್ ಕಾರ್ಡ್ಗಳು ತೊಗೊಂಡು ಹೋಗುವಂಥ ಓಲ್ಡ್ ಸ್ಟೂಡೆಂಟ್ಸ್ ಬಿಟ್ಟರೆ ಪ್ರೆಸೆಂಟ್ ವಿದ್ಯಾರ್ಥಿನಿಯರು ಯಾರೂ ಸಹ ಕಾಲೇಜಿಗೆ ಬರ್ತಾ ಇಲ್ಲ. ಟೀಚರ್ಸ್ ಮಾತ್ರ ಒಂಬತ್ತುವರೆಗೆ ಬರ್ತಾರೆ, ಒಂಬತ್ತು ಗಂಟೆ ಬರ್ತಾರೆ, ನಾಲ್ಕು ಗಂಟೆ ತನಕ ಆನ್ಲೈನ್ ಕ್ಲಾಸಸ್ ಅವ್ರ ರೂಮ್ಗಳಲ್ಲೇ, ಕ್ಲಾಸ್ ರೂಮ್ಗಳು ಖಾಲಿ ಇದೆಯಲ್ಲ ಈಗ, ಆ ರೂಮಲ್ಲಿ ಕೂತ್ಕೊಂಡು ಕ್ಲಾಸ್ಗಳು ಮಾಡ್ತಿದ್ದಾರೆ. ಮತ್ತು ನಾಲ್ಕು ಗಂಟೆಗೆ ಒಂದು ಸೈನ್ ಹಾಕ್ಬಿಟ್ಟು ಹೋಗ್ತಿದ್ದಾರೆ. ಬಯೋಮೆಟ್ರಿಕ್ಸನ್ನು ಸಹ ನಾನು ಸ್ಟಾಪ್ ಮಾಡಿಸ್ಬಿಟ್ಟಿದ್ದೀನಿ.
Hostel ವಿದ್ಯಾರ್ಥಿಗಳಿಗೆ ಏನಾದ್ರು
ಹಾಸ್ಟೆಲ್ ವಿದ್ಯಾರ್ಥಿಗಳು ಎಕ್ಸೆಪ್ಟ್ ಮೂರೇ ಮೂರು ವಿದ್ಯಾರ್ಥಿನಿ ಇರ್ಬಿಟ್ರು, ಉಳಿದವರೆಲ್ಲ ಹೊರ್ಟೋಗಿದ್ದಾರೆ, ಅವ್ರಿಗೆ ಎಲ್ಲ ಹೊರ್ಟೋಗಿದ್ದಾರೆ. ನಿಯರ್ಲಿ ನಮ್ಮ ಕಾಮರ್ಸ್ ಆ್ಯಂಡ್ ಆರ್ಟ್ಸ್ಗೆ ಇನ್ನೂರು ಮೇಲಿದ್ದರು. ಸೈನ್ಸಲ್ಲಿ ಹೇಗಿದ್ದಾರೆ ಅಂತ ಗೊತ್ತಿಲ್ಲ, ಅದು ಸೈನ್ಸ್ ಕಾಲೇಜ್ ಪ್ರಿನ್ಸಿಪಾಲ್ನ ಕೇಳಬೇಕು, ಹೋಮ್ ಸೈನ್ಸ್ದು ಅವ್ರು ಕೇಳಬೇಕು. ನಮ್ಮಲ್ಲಿ ಟೂ ಹಂಡ್ರೆಡ್ ಪ್ಲಸ್ ವಿದ್ಯಾರ್ಥಿನಿಯರಿದ್ದರು, ಎಲ್ಲ ವಾಪಸ್ ಹೊರಟೋದ್ರು, ಹೋಗಿಬಿಟ್ರು, ಅವರೇನೇ ಹೋಗ್ಬಿಟ್ರು. ಹ್ಞೂ ಆನ್ಲೈನ್ ಕ್ಲಾಸಸ್ ಅಲ್ಲ, ಹೌದು, ಹತ್ತೊಂಬತ್ತರ ತನಕ ಆನ್ಲೈನ್ ಕ್ಲಾಸಸ್ಸು. ಅದು ಬೈ ಚಾನ್ಸ್ ಎಕ್ಸ್ಟೆಂಡ್ ಆದರೆ ಮತ್ತೆ ಅವರು ಇಲ್ಲಿ ಯಾಕೆ ಇರಬೇಕು ಅಂದ್ಕೊಂಡು ಅವರೇ, ನಾವೇನು ಹೋಗಿ ಅಂತೇನಿಲ್ಲ, ಈ ಥರ ಇದೆ ಅಂತ ಅನೌನ್ಸ್ ಮಾಡಿದ ತಕ್ಷಣ they have taken independent decision and went off.
ಇಲ್ಲ, ಹಾಸ್ಟೆಲ್ಸಲ್ಲಿ ಹೆಚ್ಚಾಗ್ತಾ ಇದೆ ಅಂತೇಳಿ ನಮಗೆ ಗಮನಕ್ಕೆ ಬರ್ತಾ ಇದೆ. ಇನ್ನೂ ಕೂಡ ನಿಖರ ಮಾಹಿತಿಯನ್ನು ತೆಗೆದುಕೊಂಡು ನಾವು ಮುಖ್ಯಮಂತ್ರಿಗಳು ಸಭೆ ಮಾಡಿ ಅದಕ್ಕೆ ಅಂತಿಮವಾಗಿ ಒಂದು ನಿರ್ಣಯವನ್ನು ತೆಗೆದುಕೊಳ್ತೀವಿ. ಆ ಹ್ಮ್ ಇಲ್ಲ, ಕೆಲವು ಕ್ರಮಗಳು ಅನಿವಾರ್ಯ ಆಗ್ತದೆ. ಆ ಕ್ರಮಗಳನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಆ ಮಾರ್ಗಸೂಚಿಗಳನ್ನು ಹೊರಡಿಸಿ ಮಾಧ್ಯಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳುವಂಥ ಕೆಲಸ ಆಗುತ್ತೆ.